ಅಲ್ಲ ಗಿರ್ಜಕ್ಕ, ನಂಗೆ ಹೇಳಾರ್ದ ಕುಬ್ಸ ಮುಗಿಸ್ಬಿಟ್ಟಿಯಲ್ಲ, ಯಾಕ ನಾವೇನು ಪಕ್ಕದ ಮನೆನಾರು ಬ್ಯಾಡಾಗಿದ್ವಿ ನಿಮಗ? ಯಾ ಬಾರ ಶಂಕ್ರಿ, ನಿಂಗ ಹೇಳ್ಬೇಕು ಅನ್ಕೊಂಡಿದ್ನ್ಯಾ, ಇಕ್ಕಿ ಬಂದ್ಲವ ಪಂಕಜ, ಹಂಗಾಗಿ ಆಕಿಗೆ ಒಬ್ಬಕ್ಕಿಗೆ ಕರೆದು ಮುಗಿಸಿನಿವ. ಅದು ಅಲ್ದ ಅವ್ರ ಮನೆನಾರು ಯಾರು ಬಂದೇ ಇಲ್ಲ. ಅದು ಅಲ್ದ ಏನಾಗಿದೆ ಗೊತ್ತನ, ಅವ್ರ ತಂಗಿ ಒಬ್ಬಕ್ಕೆ ಬಂದು ಹಿಟ್ಟಕ್ಕಿ ಎಲ್ಲ ಕೊಟ್ಟು ಹೋದ್ಲವ. ಮತ್ ನಾರು ಏನ್ ಮಾಡ್ಲಿ, ಒಬ್ಬಕ್ಕಿ ಎಲ್ಲಿ ಗುದ್ದಾಡ್ಲಿ? ಇದ್ದಿದ್ದ ಒಂದಿಟ್ಟು ಪಾಯಸ ಮಾಡಿ ಆಕಿನ ಒಂದಿಟ್ಟು ಕುಂದರ್ಸಿ ಮಾಡಿದ್ ನೋಡು. ಏ ಆದ್ರೂ ಬಿಡ ಗಿರ್ಜಕ್ಕ, ನೀ ಏನ್ ನಮ್ಮನ್ನು ಕರೆಯಂಗಿಲ್ಲ ಬಿಡಂಗಿಲ್ಲ, ನಿನಗೆ ಏನಿದ್ರು ಪಂಕಜವನ ಅದಲ್ಲ. ನಾವಿಲ್ಲೇ ಪಕ್ಕದ ಮನೆಗಿದ್ರು ನಿನ್ನ ನೆನಪಿರಲ್ಲ, ನಿನ್ ಪಂಕಜ ಆಕಿ ಮೂಲಾಗಿದ್ರು ಕರ್ಕೊಂಡು ಬಂದು ಮಾಡಿಸ್ತೀನಿ ನೀನು, ಹೌದಲ್ಲ? ಅಯ್ಯ ಶಂಕ್ರ, ಹಿಂಗ್ಯಾಕಂತೀಯವ್ವ? ನೀನನ್ ಬಿಟ್ಟು ನಾ ಯಾವತ್ತು ಯಾವ ಏನ್ ಮಾಡೀನಿ ಹೇಳು? ಏನೂ ಮಾಡಿಲ್ಲ. ಅದಕ್ಕೆ ನಿಂಗೆ ಕರಿಬೇಕನ್ನೆ ಏನಿಲ್ಲ, ಕುಂದ್ರು ಒಂದಿಟ ಚಾ ಮಾಡ್ಕೊಂಡು ಬರ್ತೀನಿ, ಹಂಗ್ಯಾಕೆ ಸಿಟ್ಟಕ್ಕಿ? ಅಯ್ಯ ಹೋಗ್ಲಿ ಬಿಡವ್ವ, ನೀ ಏನು ನಿಮ್ಮ ಸೊಸಿದ ಏನು ಬಿಟ್ಟು ಮಾಡಿದಿ, ಮಗಳದಾರ ಕರಿತಿ ಏನು ಮಾಡ್ತೀಯ ನೋಡು. ಆಯ್ತು, ಒಂದು ಚಾ ಏನು ಬೇಡ, ಮಂದಾಗ ಹಾಲ್ನಾಗ ಕಾಫಿ ಮಾಡ್ಕೊಂಡು ಅಲ್ಲ ಒಂದಿಟ. ಸುಬ್ಲಕ್ಷ್ಮಿ, ಸುಬ್ಲಕ್ಷ್ಮಿ ಅತ್ತಿರಿ ಕರೆದ್ರಿ? ಹಾನವ ಕರೆದೆ, ಎರಡ ಕಪ್ ಕಾಫಿ ಮಾಡ್ಕೊಂಡು ನನ್ನ ಫ್ರೆಂಡ್ ಬಂದಾಳ. ಸುಬ್ಲಕ್ಷ್ಮಿ, ನಂಗೆ ಒಂದಿಟ ಶುಗರ್ ಐತ್ವಾ, ಒಂದಿಟ ಸಕ್ಕರೆ ಕಡಿಮೆ ಹಾಕ್ಲ್ವಾ? ಹಾ ಆಯ್ತ್ರಿ ಆಂಟಿ. ಅಲ್ಲವ ಈಗಾರ ಕುಂದ್ರು ಬಾ, ಹಂಗ್ಯಾಕೆ ಸಿಟ್ ಮಾಡ್ಕೊಂಡು ನಿಂತಿ? ಮತ್ತ ಏನು ಸಮಾಚಾರ? ನಾನು ಬಂದೇ ಇಲ್ವಾ ಮೀಟಿಂಗಕ್ಕೆ. ಮತ್ತು ಚೀಟಿ ದುಡ್ಡು ಹಾಕೇ ಇಲ್ಲ ನೋಡಿ ಈ ತಿಂಗಳದ್ದು. ನೀವೇನು ಮಾಡಿದ್ರಿ? ಅಲ್ಲ ಚೀ ಸರ ಚೀಟಿ ಯಾರಿಗೆ ಬಂತು ಹೇಳೇ ಇಲ್ಲ ನೋಡಕ್ಕಿ. ಪಂಕಜಿ ಬಂದಿಲ್ಲ, ಬಂದು ಏನು ಹೇಳೇ ಇಲ್ಲ. ಹ್ಞೂ ಅಕ್ಕೆ ಕೇಳ್ತಾಳೆ ಹೇಳು, ಚೀಟಿ ದುಡ್ಡು ಬಂದಿದ್ದು ಆಕಿಗೆ ಅಲ್ಲಣ್ಣ ಪಂಕಜಿಗೆ. ಅಯ್ಯ ನಿನಗೆ ಹೇಳಿಲ್ಲ ಏನು ಸುದ್ದಿ? ಎರಡು ಲಕ್ಷ ರೂಪಾಯಿ ಬಂದೈತಿ ಯವ್ವ ಈ ಸಲ, ಏನು ಅದೃಷ್ಟನೋ ಹಾಕಿದ್ದು. ಆದ್ರೂ ಭಾರಿ ಅದಾಳ ಬಿಡವ, ನಿನಗೇನು ಹೇಳಿಲ್ಲ, ನಿನ್ನ ಜೋಡಿನ ಅಷ್ಟು ಕ್ಲೋಸ್ ಇದ್ದನು. ಹಾಂ ಹೋಗ್ಲಿ ಬಿಡವ, ನೀವು ಅಂತಾರನ್ನ ನಂಬುದು, ನಮ್ಮನ್ನ ಏನು ನಂಬ್ತೀರಾ? ಹಾಂ ಅಯ್ಯೋ ಹೌದಾ? ಯವ್ವ ಹೋದ ತಿಂಗಳ ಹಾಕಿದಾಗ ಬರೀ ಮೂರು ರೂಪಾಯಿ ಬಂತು, ಈ ತಿಂಗಳು ಎರಡು ಲಕ್ಷ ಬಂತ. ಅಯ್ಯೋ ನನ್ನ ದುಡ್ಡೆಲ್ಲ ಬರೀ ಚೀಟಿ ದುಡ್ಡಿಗೆ ಕಟ್ಟೋದಾಗೈತೆ ಯವ್ವ. ನನ್ನ ಮಗಳಿಗೆ ಈ ಸಲ ಏನಾರು ತಗೋಬೇಕಂತ ನಾನು ಹಾಕಿದ್ದೆ, ಏನು ಬರಲೇ ಇಲ್ಲ ಬಿಡವ. ಏನು ಆದರೂ ಚಲೋ ಬಿಡುವ ಆಕಿಗೆ ಏನು. ಹ್ಞೂ ಆಯ್ತು ತಗೋ. ಬಂದು ನನ್ನ ಸಸಿ ಚೀಟಿ ದುಡ್ಡು ಹಾಕಿದಾಕಿ ಗೊತ್ತಿಲ್ಲ, ನೀ ಮತ್ತೆ ಬಾಯಿ ಬಿಟ್ಟು ನನ್ನ ಸಸಿಗೇನು ಹೇಳೇ ಇಲ್ಲ, ನನ್ನ ಹಳೆಯ ಮಗುಗೂ ಹೇಳಿಲ್ಲ ಏನ.
ಗಿರ್ಜವ್ವ ಗಿರ್ಜವ್ವ ನೋಡ, ಪಂಕಜಿ ಬಂದ್ಲ. ನಾ ಹೇಳಿನ ಅಂತ ಹೇಳಕ್ ಹೋಗ್ಬೇಡ ನೀನು. ನೋಡ ಮತ್ತ. ಇಲ್ಲಿ ಸುಮ್ಮಿರ, ನಾನ ಕೇಳ್ತೀನಿ ಆಕಿನ್. ಅಯ್ಯೋ ಬಾರ ಯವ್ವ ಸಾವ್ಕಾರ್ತಿ. ಯಾಕ ಗಿರ್ಜವ್ವ ಸಾವ್ಕಾರ್ತಿ ಏನಾಗತ್ತಿಯಲ್ಲ, ಬೆಳಗ್ಗೆ ಬಂದೋಗಿನಿ ಆಲ್ರೆಡಿ ಸಾವ್ಕಾರ್ತಿ ಅದ್ನೇನ ನಿನ್ಗ? ಹ್ಞೂನವ್ವ, ಬೆಳಗ್ಗೆರ ಬಂದು ಹೋದಿ, ಬಟ್ ಹೇಳಿದೆ ನಿನಗ ಹಿಂಗೆ ಚೀಟಿ ದುಡ್ಡು ಬಂದೈತೆ ಅಂತೇಳಿ. ನಂಗೆ ಬ್ಯಾರೆದಾರು ಹೇಳ್ಬೇಕಲ್ಲ ನಿನ್ನ ಬಗ್ಗೆ ಎಲ್ಲ. ಅಯ್ಯ, ನಿಂಗೆ ಹೆಂಗೆ ಗೊತ್ತಾತು? ಓ, ಈ ಶಂಕರ್ ಹೇಳಿದ್ಲನ? ಹ್ಞೂ, ಆಕೆ ಆಕೆ ಹತ್ತಾಳ, ಗಾಳಿ ಒಳಗೆ ಹಾರ್ಕೊಂಡು ಬಂದೈತೆ ನೋಡದ. ಅಯ್ಯ ಬಿಡ, ಬೆಳಗ್ಗೆ ಹೇಳ್ಬೇಕಂದೆ, ನೀನ ಗದ್ದಲಾಗಿದ್ದಲ್ಲ, ಅದಕ್ಕೆ ಹೇಳಾರ್ದ ಹೋಗಿನ್ ತಗೋ. ಏನ ಅಷ್ಟಕ್ಕ ಸಿಟ್ ಮಾಡ್ಕಂತಲ್ಲ ನೀ ಅಂತ್ರ. ಹ್ಞೂ ಹೋಗ್ಲಿ ಬಿಡು, ಅದಕ್ಕೆ ನೀ ಐತಿ, ಅದಕ್ಕೆ ಬಂದೀನಿ ಈಗ ಹೇಳಕ್ ನಿಂಗೆ ವಿಷಯ ಗೊತ್ತನ? ಅಯ್ಯ ಶಂಕ್ರಿ, ನೀನು ಇಲ್ಲೇ ಕುಂತಿಯಲ್ಲ, ನಿಂಗೆ ಗೊತ್ತನ? ಅಲ್ವಾ, ನಿಂಗೆ ಚೀಟಿ ದುಡ್ಡು ಸಿಕ್ಕಿದಕ್ಕಿನ್ನ ಇಂಪಾರ್ಟೆಂಟ್ ಏನಿಲ್ಲ ಬಿಡವಾ ನಮಗೆ. ಅದನ್ನ ಹೇಳು ಒಂದಿಟ್ಟು, ಹೆಂಗೆ ನಿಂಗೆ ಲಗುಣ ಯಾವಾಗ ನೋಡ್ತೀಯ ಯಾವಾಗ ನಿನಗೆ ಆಫರ್ ಹೊಡಿತೈತಲ್ಲ ಅಂತ ಹೇಳಿ. ಏನೋವ, ನಾನು ಹಾಕ್ತೀನಿ, ಅದು ಬರ್ತೈತೆ ಅಷ್ಟ. ನಾ ಯಾವಾಗ ಹಾಕ್ತೀನಿ ಗೊತ್ತನ? ಯಾವಾಗ ಇವ್ರು ಲೆಕ್ಕ ಹಾಕಿ ಎನಿಸ್ತಿರ್ತಾರಲ್ಲ ಅವಾಗ ಹಾಕ್ತೀನಿ, ಅದಕ್ಕೆ ನಂಗೆ ಜಾಸ್ತಿ ದುಡ್ಡು ಬರ್ತೈತಿ. ನೀವು ಹೆಂಗೆ ಮಾಡ್ತೀರಿ ಗೊತ್ತನ? ಫಸ್ಟ್ನೇ ದಿನ ಕೊನೆ ದಿನ ಹಾಕ್ತೀರ, ನಿಮಗೆಲ್ಲ ಬರೋದೇ ಇಲ್ಲ. ನೋಡ್ಕೊಂಡು ಹಾಕ್ಬೇಕವಾ. ರೊಕ್ಕ ಹಾಕ್ತೀನಿ ಮತ್ತು ಅಷ್ಟ ದುಡ್ಡು ಹಾಕ್ತೀನಿ, ಇಲ್ಲ ನಾನು ನಿಮ್ಗಿನ್ನ ಜಾಸ್ತಿನ ಹಾಕಿರ್ತೀನಿ. ಹ್ಞೂ, ಏ ನೀವು ಅಂತಿನ್ನ ಇಟ್ಟಿಟ್ಟಕ್ಕೆ. ಹೋಗ್ಲಿ ಬಿಡು, ನೆಕ್ಸ್ಟ್ ಟೈಮ್ ನಾ ಹಾಕ್ತೀನಲ್ಲ ಅವಾಗ ನೀ ಹೇಳ್ಕೊಡಕಂತ ಹೆಂಗೆ ಹಾಕೋದಂತೇಳಿ. ಅಯ್ಯ, ನನ್ನ ಮಗಳಿಗೆ ಬೇಕಾಗೈತೆ, ಆಕಿ ಕುಬಸೈತಿ. ನನ್ನ ಮಗಳಿಗೆ ಹೇಳಿನಿ, ಆದರೂ ಈಗ ಚೀಟಿ ದುಡ್ಡೊಂದು ಹಾಕಿನಲ್ಲ, ಅದ್ರಾಗ ತಕ್ಕೊಂಡು ಏನಾರು ಮಾಡಿಸಿದ್ರಾತಂತೇಳಿ ಸುಮ್ಮನೆ ಯಾಕೆ ಅವ್ನಿಗೆ ತ್ರಾಸ ಕೊಡೋದಂತ ಅಷ್ಟೇ. ಅದಕ್ಕೆ ಮುಂದಿನ ತಿಂಗಳು ನಂಗೆ ತೆಗಿಸ್ಕೊಡು ಹೆಂಗಾರ ಮಾಡಿ. ಒಟ್ಟ ಆಕಿ ದೊಡ್ಡ ಕುಬ್ಸಕ್ಕೆ ಏನಾರ ಮಾಡಿದ್ರಾತಂತೆ. ಆಯ್ತು ತಗೋ, ನಾ ಎಲ್ಲ ಹೇಳ್ತೀನಿ. ಮತ್ತು ಮತ್ತು ಏನಾಯ್ತು ಗೊತ್ತನ ನಿಂಗೊಂದು ವಿಷಯ ಗೊತ್ತನ? ಈಗ ಬರ್ಬೇಕಾದ್ರೆ ಗೊತ್ತಾತು ನನಗೆ. ಅಲ್ಲಿ ಮುನಿ ಮಣಿ ಮುನಿ ಮಣಿ ಶಾಂತಕ್ಕಿದ್ಲಲ್ಲ, ಆಕಿನ ಮಗಳು ಹುಡುಗ ಅಂತ. ಹೌದಾ? ಅಯ್ಯ ಬಿಡು, ನಂಗೇನು ಶಾಕ್ ಆಗಿಲ್ಲ. ಅಕ್ಕಿ ಹೋಗುದು ಗೊತ್ತಿತ್ತು ಬಿಡು ನಂಗೆ. ನಾನು ಹಿಂಗೆ ಮೊನ್ನೆ ಹೇಳ್ಬೇಕಂತ ಮಾಡಿದ್ದೆ. ಹೌದಾ ಗಿರ್ಜಿ, ನಿಂಗೆ ಗೊತ್ತಿತ್ತಾ? ಅಲ್ವಾ, ಯಾವಾಗ ನೋಡ್ತೀಯ ಇಪ್ಪತ್ನಾಲ್ಕು ತಾಸು ಮನೆಗೆ ಇರ್ತೀನಿ, ನಿನ್ ಹೊರಗಿನ ಸುದ್ದಿ ಎಲ್ಲ ಹೆಂಗೆ ಗೊತ್ತಕ್ಕಾನ? ಅಂದು ಗೊತ್ತಾಗಲ್ಲ ನೋಡುವ. ನಿನ್ನನ್ನ ತಿಳ್ಕೊಳ್ಳೋದ ಭಾಳ ಕಷ್ಟ ಐತೆ ನೋಡ್ ನನಗೆ. ಅಯ್ಯ, ನಾನು ಹಿಂಗೆ ಮೊನ್ನೆ ಹೇಳಿದ್ನಿಲ್ಲ, ಆಕಿ ಬೆಂಗ್ಳೂರಿಗೆ ಹೊಂಟಾಳ ಹಗ್ಲೆ ಮುಗ್ಲೆ ಬುಕ್ ತಗೊಂಡು ಬರಕ್ಕ ಅಂತೇಳಿ. ನೀನು ಅದನ್ನ ಕೇಳಿಲ್ಲ ನನಗೆ ಒಂದಿಟ್ಟು. ನಾನು ಹಿಂಗೆ ಯಾಕತ್ರ ಏ ಓದಾಕತೈತ್ ಬಿಡೋ ಓದು ಹುಡುಗಿ ಅಂತಂದು. ಇವನ್ನ ಅಕ್ಕಿ ಅವ್ರ ಅವ್ಗೂ ಹೋಗಿ ಹೇಳಿ ಬಂದಿದ್ದೆ ನಾನು, ಆಕಿನ ಕೇಳಿಲ್ಲ. ನಾರೇನು ಮಾಡಲಿ ಬಿಡು, ನೋಡಿದ್ರೆ ಗೊತ್ತಕ್ಕವು ಇವು ಎಲ್ಲ. ಶಂಕರವ್ವ ಬಾಯ್ ಮುಚ್ಚವ್ವ, ನನಗೆ ನಾ ಹೋಗಿತ್ತು ಮತ್ತ. ಸುಬ್ಲಕ್ಷ್ಮಿ, ಇನ್ನೊಂದು ಲೋಟ ಕಾಫಿ ತಗೊಂಡ್ ಬಾರವ್ವ ಹಂಗ, ನನ್ನ ಫ್ರೆಂಡ್ ಬಂದಾಳ. ಹ್ಞೂನ್ರಿ ಅತ್ತಿ.
ಅಯ್ಯ ಏನು ಬಿಡ, ನಾ ಹೋಗಿದ್ದೆ ಅವ್ರ ಮನೆಗೆ ಕೇಳಾಕ. ಅಕ್ಕೇನಂತ ಗೊತ್ತೇನ ಅವ್ರವ್ವ? ಇಲ್ಲ ಓದಾಕ ಬೆಂಗಳೂರು ಹೋಗ್ಯಾ ಅಂತ ಹೇಳಿದ್ರೆ, ಬಟ್ ಎಲ್ಲ ಹಾಲು ಹಾಕೊಂಡು ಹಿಡ್ಕೊಂಡು ಕಸ ಬಾಂಡೆ ಮಾಡಾಕೆ ಎಲ್ಲರೂ ಅದ್ ಅದ ಸುದ್ದಿ ಹೇಳಾಕತ್ತಾರ. ಇಲ್ಲ ನೀ ಯಾರನ್ನಾರು ನೋಡಿರ್ಬೇಕು ನೋಡು, ನಾನು ಬೆಳಿಗ್ಗೆ ನೋಡಿನಿ ಆ ಹುಡುಗಿನ, ಅದೇನೋ ವಾಕಿಂಗ್ ಬಂದಿತ್ತು ನೋಡೋದು ಒಂದಿಟ್ಟ. ನೀ ಯಾರ ಬಗ್ಗೆ ಮಾತಾಡಕತ್ತಿ? ನೀ ದೊಡ್ಡಕ್ಕಿ ಬಗ್ಗೆ ಏನು ಸಣ್ಣಕ್ಕಿ ಬಗ್ಗೆನ? ನಾನು ಹೇಳಿದ್ದು ದೊಡ್ಡಕ್ಕಿನ. ಅತ್ತಿರಿ ಚಾ ತಗೋರಿ, ನಂದೀಗ ಮೀಟಿಂಗ್ ಐತ್ರಿ ಹನ್ನೆರಡು ಗಂಟೆಗೆ ಮುಗಿಸ್ಕೊಂಡು ಇವತ್ತು ಅಪಾಯಿಂಟ್ಮೆಂಟ್ ಐತ್ರಿ ನಂದು ಡಾಕ್ಟರ್ ಕಡೆ. ನಾ ಹೋಗಿ ಬರ್ತೀನಿ ರೀ, ಅನ್ನ ಸಾರು ಮಾಡಿಟ್ಟೀನಿ ರೀ, ನಾ ಹೋಗಿ ಬರ್ತೀನಿ ರೀ. ಏನು? ಹ್ಞೂ ಆಯ್ತು ಬಾ, ಹೋಯ್ ಬಾ. ಹಾಂ ಮತ್ತು ನೀವು ಒಬ್ಬಕ್ಕೆ ಬರ್ತಾನೆ ರಾಜು? ಅವರು ಅಲ್ಲೇ ಪಿಕಪ್ ಮಾಡಕ್ಕೆ ಬರ್ತೀನಿ ಅಂತ ಯಾರ್ರಿ, ನಾ ಹೋಗಿ ಬರ್ತೀನಿ ಈಗ. ನಾ ಅವ್ರು ಅಲ್ಲಿ ಏನಂತಾರೆ ಹೇಳ್ತೇನೆ ರೀ. ಆಯ್ತು ಬಾ, ಹುಷಾರು ನೋಡು. ಅಯ್ಯ ಅಲ್ಲ ಗಿರ್ಜಕ್ಕ, ನೀನು ಸೊಸಿಗೆ ನೀನು ಅವ್ರ ತವ್ರ ಮನೆಯವ್ರು ಏನು ಬರಂಗೇ ಇಲ್ಲೇನು? ಅಯ್ಯ ಏನು ಮಾಡ್ತಿ ಬಿಡವ, ಬರಲೇ ಇಲ್ಲ. ಕಾಲ್ಕೊಪ್ಸಕ್ಕ ಮಾ ತಂಗಿನ ಕಟ್ ಕಳ್ಸ್ಯಾರ, ಅವ್ರವು ಬರ್ಬೇಕಿಲ್ಲ. ಹಿಂಗ ನೋಡಿ ಓಡೋಗಿ ಮದುವೆ ಆಗಿದ್ದು ಎಲ್ಲ. ಈಗ ಸುಮ್ಮಾಗ ಅಯ್ಯವ್ವ ನನ್ನ ಗಂಡ ಬರ್ತಾನೆ ಈ ಸದ್ಯ, ಸುಮ್ಮಿರು. ಅದಕ್ಕೆ ನಿಂಗೆ ಸಂಜೆ ಮುಂದೆ ನಮ್ಮ ಜೋಡಿ ಬಾ ಅಂತ ಹೇಳೋದು. ನೀ ಏನು ಇತ್ತೀಚೆಗೆ ಮನ್ಯಾಗ ಕುಂದ್ರಕತ್ತೀಯವ್ವ, ಏನು ಬರಂಗಿಲ್ಲ ಬಿಡಂಗಿಲ್ಲ, ಮನೆಯೊಳಗ ಬರೀ ಘೋಷ ಆಗ್ಬಿಟ್ಟಿ ನೋಡಿ ನೀನು ಘೋಷ. ಅಯ್ಯ ನೀನ ನೋಡಾಕತ್ತೀಯಲ್ಲ, ಈಗ ನನ್ನ ಮಗಳೊಂದು ಗೆಳ, ಹಂಗಾಗಿ ಆಕಿಗೆ ತಯಾರಿ ನಡ್ಸಾಕತ್ತೀನಿ ಅವ್ವ, ಹೋಗ್ಬೇಕು ನಾನು ಈಗ ಮುಂದಿನ ವಾರ ಅಂತ ಹೇಳಿ ನಮ್ಮ ಮಗಗೆ. ಅದಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗಲ್ದ. ಈಕಿದೊಂದು ಮುಗಿಸಿ ಆಕಿದೊಂದು ಮಾಡಿ ಹೆಂಗೋ ಒಂದು ಮಾಡ್ಬೇಕಂತ ಅದೀನಿ. ಏನೋ ಪ ಒಂದು ಗೊತ್ತಾಗಲ್ಲ, ಎಲ್ಲಿ ಇಕ್ಕಿದು ಬಾಣಂತನ ಇಲ್ಲೇ ಆಗತ್ತನ, ಎರಡೆರಡು ಬಾಣಂತನ ಮಾಡೋದಾಗತ್ತೆ ನೋಡಿ ನಾನು. ಅಯ್ಯ ಗಿರಿಜಕ್ಕ, ನಿಂಗೆ ಗೊತ್ತಿಲ್ಲನಾ, ಎರಡು ಜವಳ ಕೂಡಬಾರ್ದು, ಎರಡು ಹೊಟ್ಟೆ ಕೂಡಬಾರ್ದು. ಆಕಿನ ಹೆಂಗೆ ಕರ್ಕೊಂಡು ಬರಕ್ಕಾಗತ್ತೆ ನೀನು ಈಕಿನ ಇದ್ದಾಗ? ಅಥವಾ ಈಕಿ ಏನು ಯಾಕೆ ಇಟ್ಕೊಂತಿ, ಅವ್ರ ತವ್ರ ಮನೆ ಕಳ್ಸಲ್ಲ? ಹ್ಞೂ ನಾವ ಅವ್ರ ಮನೆಗೆ ಯಾರೂ ಬರವಲ್ರಿ ಕಳಿಸ್ಬೇಕಂದ್ರೆ. ಹ್ಞೂ ಹೌದು ಹೌದು ಗಿರಿಜಕ್ಕ, ನಾನು ಕೇಳೀನಿ, ಹಂಗೆ ಮಾಡಬಾರ್ದು ನೋಡು, ಯಾಕಂದ್ರೆ ಭಾಳ ಕಷ್ಟ ಆಗೈತೆ, ನಾಳೆ ನಿನ್ನ ಮಗಳಿಗೆ ತೊಂದರೆ ಆಗಿತ್ತದ. ನೋಡ್ತೀನಿ ಅವ್ರ ತಂಗಿ ನಾ ಮುಂದಿನ ವಾರ ಬರ್ತೀನಿ ಅಂತ ಹೇಳ, ಹೆಂಗಾರ ಮಾಡಿ ಅವ್ರ ಅಪ್ಪ ಅಮ್ಮಗೆ ಫೋನ್ ಮಾಡ್ತೀನಿ, ಮಾಡಿ ಒಂದಿಟ್ಟು ಮಾತಾಡ್ತೀನಿ ಏನಂತಾರ ಅಂತೇಳಿ. ಹ್ಞೂ ಈಗಿಂದ ಈಗಿನ ದವಾಖಾನೆ ಖರ್ಚು ನೀವ, ಮತ್ತು ನಾಳೆ ಡೆಲಿವರಿ ಖರ್ಚು ನೀವ ಮಾಡೋದಾಗತ್ತೆ ನೋಡು. ಹ್ಞೂ ನಾವ ನಂಗೂ ಅದ ಚಿಂತೆ ಇರ್ತೈತಿ. ಹ್ಞೂ ಚಿಂತೆ ಮಾಡ್ಕೊಂಡು ಕುಂತ್ರೆ ಮುಗ್ದ ಹೋತಲ್ಲ, ಏನಾರ ಒಂದು ಮಾಡು.